ಹಿಂದೂಗಳ ಪವಿತ್ರ ಹಾಗೂ ಪ್ರಮುಖ ಹಬ್ಬ ಮಕರ ಸಂಕ್ರಾಂತಿಯನ್ನು ಗುಡಿಬಂಡೆಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಗುಡಿಬಂಡೆಯ ಗ್ರಾಮ ವಿಕಾಸ ಕೇಂದ್ರದಿಂದ ವಿಶೇಷವಾಗಿ ರಾಸುಗಳಿಗೆ ಅಲಂಕಾರ, ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ, ಉತ್ತಮ ರಾಸುಗಳಿಗೆ ಬಹುಮಾನ ಹಾಗೂ ಬೆಂಕಿ ಹಾಯಿಸುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ಇದ್ರೆ ಅದು ಗೋವು. ಹಾಗಾಗಿ ರೈತರಿಗೆ ವಿಶೇಷವಾಗಿರ್ತಕ್ಕಂಥದ್ದು ಅಂತಂದ್ರೆ ಕೆಲವೊಂದು ನಾವು ಆಚರಣೆ ಮಾಡ್ತೀವಿ, ಒಂದು ಯುಗಾದಿ, ಒಂದು ಸಂಕ್ರಾಂತಿ. ಈ ಸಂಕ್ರಾಂತಿ ಹಾಗಾಗಿ ಗೋವಿಗೆ ಅಷ್ಟೊಂದು ಪವಿತ್ರವಾಗಿರ್ತಕ್ಕಂಥ ಸ್ಥಾನವೇ ಕೊಂಡಿರ್ತಕ್ಕಂಥ. ಗೋವಿನ ಯಾವ ಭಾಗವೂ ಅದರಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಯಾವುದೂ ಕೂಡ ಅಪ್ರಯೋಜಕ ಅಲ್ಲ, ಪ್ರತಿಯೊಂದು ಕೂಡ ಪ್ರಯೋಜನಕ್ಕೆ ಬರ್ತಕ್ಕಂತಹದ್ದು. ಮನುಷ್ಯನಿಗೆ ಸಂಪೂರ್ಣವಾಗಿರ್ತಕ್ಕಂತಹ.
ಗುಡಿಬಂಡೆಯ ಅಂಬೇಡ್ಕರ್ ಭವನದ ಪಕ್ಕದಲ್ಲಿ ನಡೆದ ಈ ಸುಂದರ ಕಾರ್ಯಕ್ರಮದಲ್ಲಿ ತಮ್ಮ ಎತ್ತು ಹಸುಗಳನ್ನು ಅಲಂಕಾರದೊಂದಿಗೆ ಜನರು ಕರೆತಂದಿದ್ದರು. ರಾಸುಗಳಿಗೆ ಬಹುಮಾನಕ್ಕಾಗಿ ಆಯ್ಕೆಯನ್ನು ಶ್ರೀಶಾಸಿಂಹ ಭಟ್ ಹಾಗೂ ಶಶಿಭೂಷಣ್ ನಡೆಸಿಕೊಟ್ಟರು. ಈ ಸಮಯದಲ್ಲಿ ಮಾಜಿ ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಾಗೂ ಚಿಂತಕ ಸನಾ ನಾಗೇಂದ್ರ ಮಾತನಾಡಿ, ಗೋವುಗಳ ಮಹತ್ವ, ಪವಿತ್ರತೆ, ಅವುಗಳನ್ನು ಉಳಿಸಬೇಕಾದ ಅನಿವಾರ್ಯತೆ ಬಗ್ಗೆ ತಿಳಿಸಿದರು.
ಆಚರಣೆ ಮಾಡಬೇಕು ಅಂತ ದಾಸರು ಹೇಳಿದ್ದಾರೆ. ಹಾಗಾಗಿ ಅಂದ್ರೆ ತ್ಯಾಗಕ್ಕೆ ಈ ಮನಸ್ಸನ್ನ, ಈ ದೇಹವನ್ನ ಒಗ್ಗಿಕೊಳ್ಕೋಬೇಕು ಅಂತ. ಬೇರೆ ಇನ್ನು ಇತರ ಎಲ್ಲ ಜೀವವರ್ಗಗಳು ಕೂಡ ಪ್ರಕೃತಿಯ ಮಡಿಲಲ್ಲೇ ಇದ್ದು ಅದಕ್ಕಾಗಿ ಅದು ತ್ಯಾಗ ಮಾಡಿದೆ. ತ್ಯಾಗ ಮಾಡದೇ ಇರತಕ್ಕಂತಹದ್ದು ಬುದ್ಧಿಶಕ್ತಿಯಿಂದ ಯಾರಾದ್ರೂ ಇದ್ರೆ ಅದು ಮನುಷ್ಯ ಮಾತ್ರ. ಹಾಗಾಗಿ ಮನುಷ್ಯನಿಗೆ ಏನೇನ್ ಬೇಕು? ಹೆಸರು ಬೇಕು, ವ್ಯವಹಾರಕ್ಕಾಗಿ ಹೆಸರು ಬೇಕು, ಉಳುವಿಕೆಗಾಗಿ ಅನ್ನ ಬೇಕು, ಅರ್ಜನೆಗಾಗಿ ಬೇಕಾಗಿರ್ತಕ್ಕಂಥ ಸಂಪಾದನೆ ಬೇಕು, ಇವೆಲ್ಲ ಬೇಕು. ಹಾಗಾಗಿ ಅದರ ಒಂದು ಗಳಿಸುವ ರೀತಿಯಲ್ಲಿ ಮನುಷ್ಯ ತನ್ನ ಜೀವನವನ್ನು ವ್ಯರ್ಥ ಮಾಡ್ತಾನೆ. ಆದರೆ ಉಳಿದ ಜೀವಿಗಳು ಹಾಗಲ್ಲ, ತಮ್ಮ ಇಡೀ ಆಯುಷ್ ಪ್ರಮಾಣವನ್ನ ಪ್ರಕೃತಿಗಾಗಿ ಅದು ಮೀಸಲಿಡುತ್ತೆ. ಅಂತಹ ಸಮಸ್ತ ಜೀವಕೋಟಿಗಳಲ್ಲಿ ಇಡೀ ತನ್ನ ಜೀವನದ ಪ್ರತಿ ಮಜಲನ್ನು ಕೂಡ ಇತರರಿಗಾಗಿ ಮೀಸಲಿಟ್ಟಿರ್ತಕ್ಕಂತಹ ಯಾವುದಾದ್ರೂ ಜೀವಿ ಇದ್ರೆ, ಪ್ರಾಣಿ ಇದ್ರೆ ಅದು ಗೋವು ಮಾತ್ರ.
ಈ ಕಾರ್ಯಕ್ರಮದಲ್ಲಿ ಗ್ರಾಮ ವಿಕಾಸ ಕೇಂದ್ರದ ಮುಖ್ಯಸ್ಥರಾದ ಶ್ರೀಧರ್ ಸಾಗರ್ಜಿ, ವಾಹಿನಿ ಸುರೇಶ್, ಪದಾಧಿಕಾರಿಗಳಾದ ನರಸಿಂಹಮೂರ್ತಿ, ಜನಕಲ್ಯಾಣ ಟ್ರಸ್ಟ್ನ ಅಧ್ಯಕ್ಷ ರಾಜಗೋಪಾಲ್, ತಾಲೂಕು ಸಂಯೋಜಕ ವೆಂಕಟೇಶ್, ಮಮತಾ, ಚಿರಂಜೀವಿ, ಗಂಗಾಧರ್ ಮೊದಲಾದವರಿದ್ದರು.